ಕಲ್ಲಡ್ಕ ಪ್ರಭಾಕರ್ ಭಟ್ ಗಡಿಪಾರು ಮಾಡುವಂತೆ ಒತ್ತಾಯ. ಆರ್ಎಸ್ಎಸ್ ಮುಖಂಡ ಕಲ್ಲಡ್ಕ ಡಾಕ್ಟರ್ ಪ್ರಭಾಕರ್ ಭಟ್ ಹೇಳಿಕೆ ಖಂಡಿಸಿ ಭಾರತೀಯ ಮಾನವ ಹಕ್ಕುಗಳ ಸಂಘಟನೆ ವತಿಯಿಂದ ಬೆಳಗಾವಿ ಡಿಸಿಪಿ ಪಿವಿ ಸ್ನೇಹ ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಭಾರತೀಯ ಮಾನವ ಹಕ್ಕುಗಳ ಸಂಘಟನೆ ಅಧ್ಯಕ್ಷೆ ಆಯಿಷಾ ಸಂದಿ ಮಾತನಾಡಿ, ಮಂಡ್ಯದಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಪ್ರಭಾಕರ್ ಭಟ್ ಉದ್ದೇಶಪೂರ್ವಕವಾಗಿ ಮಹಿಳೆಯರನ್ನು ಅತ್ಯಂತ ಕೀಳಾಗಿ ಅವಮಾನಿಸಿದ್ದಾರೆ. ಇನ್ನು ವಿಚ್ಛೇದಿತ ಮಹಿಳೆಯರಿಗೆ ಕಳಂಕ ಹಚ್ಚುವ ಹಾಗೂ ಧಾರ್ಮಿಕ ಭಾವನೆಗಳಿಗೆ ಕುಂದು ಉಂಟು ಮಾಡುವ ಹೇಳಿಕೆ ನೀಡಿದ್ದಾರೆ. ಮಹಿಳೆಯರ ಹಕ್ಕುಗಳಿಗೆ ಚ್ಯುತಿ ತರುವಂತಹ ಮಾತುಗಳನ್ನು ಆಡಿರುವ ಭಟ್ ವಿರುದ್ಧ ಕ್ರಮ ಕೈಗೊಂಡು ಅವರನ್ನು ಕರ್ನಾಟಕದಿಂದ ಗಡಿಪಾರು ಮಾಡಬೇಕೆಂದು ಬೆಳಗಾವಿ ಡಿಸಿಪಿಗೆ ನೀಡಿದ ದೂರಿನಲ್ಲಿ ಆಗ್ರಹಿಸಿದರು. ಇನ್ನು ಈ ಸಂದರ್ಭದಲ್ಲಿ ಭಾರತೀಯ ಮಾನವ ಹಕ್ಕುಗಳ ಸಂಘಟನೆ ಕಾರ್ಯಕರ್ತೆಯರು ಉಪಸ್ಥಿತರಿದ್ದರು.
ಇವತ್ತು ಏನು ಪ್ರಭಾಕರ್ ಭಟ್ ಅವರು ಒಂದು ಹೇಳಿಕೆಯನ್ನ ಕೊಟ್ಟಿದ್ದಾರೆ ಮುಸ್ಲಿಂ ಮಹಿಳೆಯರ ಬಗ್ಗೆ. ಅದರ ಕುರಿತು ಇವತ್ತು ನಾವು ನಮ್ಮ ಕಮಿಷನರ್ ಹತ್ರ ಕಂಪ್ಲೇಂಟ್ ಕೊಡ್ಲಿಕ್ಕೆ ಬಂದಿದೀವಿ. ಪ್ರಭಾಕರ್ ಭಟ್ ಅವರಿಗೆ ನಾನು ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಪ್ರಭಾಕರ್ ಭಟ್ ಅವರೇ, ನೀವು ಯಾವುದು ಹೆಣ್ಮಗಳು, ನಾನು ಮುಸ್ಲಿಂ ಮಹಿಳೆಯರಂತ ಅಲ್ಲ, ಎಲ್ಲಾ ಮುಸ್ಲಿಂ ಜನ ಆಗ್ಲಿ, ಎಲ್ಲಾ ಜಾತಿ ಸಮಾಜ ಜನಕ್ಕೆ ನೀವು ಇವತ್ತು ಎಲ್ಲಾ ಹೆಣ್ಮಕ್ಳಿಗೆ ಅವಮಾನ ಮಾಡಿದ್ದೀರಾ. ಮೊದಲು ಸರಿಯಾಗಿ ಪ್ರತಿ ಒಂದನ್ನು ತಿಳ್ಕೊಂಡು ನೀವು ಮಾತಾಡ್ಬೇಕಾಗಿತ್ತು. ಯಾರ ಬಗ್ಗೆ ಏನ್ ಮಾತಾಡ್ತಾ ಇದ್ದೀರಾ, ಯಾರಿಗೆ ಅನ್ಯಾಯ ಆಗಿದೆ ನೀವು ಅರ್ಥ ಮಾಡ್ಕೊಳ್ಳಿಲ್ಲ. ರಾಜ್ಯ ರಾಷ್ಟ್ರದಲ್ಲಿ ಎಷ್ಟು ಹೆಣ್ಮಕ್ಕಳ ಮೇಲೆ ಗಂಡುಗಳು ಬಿಟ್ಟವರಿದ್ದಾರೆ, ಎಷ್ಟೋ ಜನ ಕೋರ್ಟಿಗೆ ಹೋರಾಟ ಮಾಡ್ತಾ ಇದ್ದಾರೆ. ಅದು ನಿಮ್ಮ ಸಮಾಜದಲ್ಲಿ ಕೂಡ ಇದ್ದಾರೆ, ನಮ್ಮ ಸಮಾಜದಲ್ಲಿ ಕೂಡ ಇದ್ದಾರೆ. ನೀವು ಪಟುಕಲಿ ಮುಸ್ಲಿಂ ಹೆಣ್ಮಕ್ಳಿಗೆ ಗಂಡ ಕೊಟ್ಟಿದ್ದೀರಾ, ಮೋದಿ ಅವರು ನ್ಯಾಯ ಕೊಟ್ಟಿದ್ದೀರಾ, ಮೋದಿ ಅವ್ರು ನ್ಯಾಯ ಕೊಟ್ರಂತ ಹೇಳಿ ಪರ್ಮನೆಂಟ್ ಗಂಡ ಮುಸ್ಲಿಂ ಹೆಣ್ಮಕ್ಳಿಗೆ, ಇಲ್ಲಾಂದ್ರೆ ಬ್ಯಾರೆ ಗಂಡ್ ಮಕ್ಕಳ ಕಡೆ ಹೋಗ್ತಿದ್ರು ಅಂತ ಹೇಳಿದ್ರಿ. ನಿಮ್ಗೆ ಒಂದ್ ಮಾತ್ ಹೇಳಿ ಕೇಳ್ತೀನಿ, ಬ್ಯಾರೆ ಹೆಣ್ಮಕ್ಳ ಬ್ಯಾರೆ ಗಂಡಸ ಕಡೆ ಹೋಗ್ತಾರಂದ್ರೆ ರಾತ್ರಿ ಮನಿ ಮನಿ ನೋಡಕ್ ಹೋಗ್ತಿದ್ರಿ ನೀವು? ನೋಡಕ್ ಹೋಗಿದ್ರಿ ಅಂತ ನಿಮಗ್ ಗೊತ್ತಿದೆ? ಯಾರ್ ಕಡೆ ಹೋಗಿದ್ರಿ ಅಂತ ನೀವು ನೋಡಕ್ ಹೋಗಿದ್ರಿ? ಯಾರ್ ಹೆಣ್ಮಗಳು ಯಾವ ಗಂಡಸರ ಕಡೆ ಹೋಗ್ತಾರ, ಮುಸ್ಲಿಂ ಮಹಿಳೆಯರು ಹೋಗ್ತಾರಂತ ನೀವು ರಾತ್ರಿ ನೋಡಕ್ ಹೋಗಿದ್ರಿ? ನಿಮ್ಗೊಂದ್ ಮಾತ್ ಹೇಳಲಿಕ್ಕೆ ಬಯಸ್ತಿದ್ದೇನೆ. ನೀವ್ ಹೇಳಿದ್ರಿ ಎಲ್ಲಾ ಹೆಣ್ಮಕ್ಳ ಮುಸ್ಲಿಂ ಹೆಣ್ಮಕ್ಳಿಗೆ ನ್ಯಾಯ ಕೊಟ್ರಿ ಅಂತ. ನೀವ್ ಎಲ್ಲಿ ನೀವಾಗ್ಲಿ, ನಮ್ ದೇಶದ ಪ್ರಧಾನ ಮಂತ್ರಿಯವರಾಗ್ಲಿ, ಅವರು ಕೂಡ ಹೆಣ್ಮಕ್ಳಿಗೆ ನ್ಯಾಯ ಕೊಡಿಸ್ಲಿಕ್ಕೆ ವಿಫಲರಾಗಿದ್ದಾರೆ ಅಂತ ನಾ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಪ್ರಭಾಕರ್ ಭಟ್ ಅವರೇ, ನೀವು ಮರ್ತಿದ್ದೀರಾ. ನೀವು ಇದೇ ನರೇಂದ್ರ ಮೋದಿ ಅವರು ಮಿಸ್ಸಸ್ಗೆ ಯಾಕೆ ನ್ಯಾಯ ಕೊಡ್ಲಿಲ್ಲ? ನರೇಂದ್ರ ಮೋದಿ ಅವರು ಯಾಕೆ ತನ್ನ ಹೆಂಡತಿನ ಬಿಟ್ಟಿದ್ದಾರೆ? ಯಾಕೆ ಯಶೋಧ ಅವರು ಹೊರಗಡೆ ಇದ್ದಾರೆ ಅವ್ರ ಮಿಸ್ಸಸ್, ಯಾಕೆ ಅವ್ರಿಗೆ ಮೋದಿ ಅವರ ನ್ಯಾಯ ಕೊಡ್ಲಿಲ್ಲ?
ಈಗ ಏನ್ ಮಾಡಕ್ ಬಂದ್ರಿ ಮೇಡಮ್?
ಇವತ್ತು ನಾ ಹೇಳ್ತಾ ಇದ್ದೀನಿ, ಇವತ್ತು ಇವ್ರ ಮೇಲೆ ಒಂದು ಕೇಸ್ ದಾಖಲೆ ಆಗ್ಬೇಕು. ಮತ್ತೆ ಇಲ್ಲಂದ್ರೆ ಪ್ರಭಾಕರ್ ಅವ್ರ ಮನಿ ಮುಂದ್ ಬಂದು, ಇಲ್ಲಾಂದ್ರೆ ನಾನು ನ್ಯಾಯ ಸಿಗೋ ಮಠ ಎಲ್ಲಿ ನಮ್ಮ ಮುಸ್ಲಿಂ ಮಹಿಳೆಯರು ಯಾವ ಗಂಡಸರ ಕಡೆ ಹೋಗ್ತಿದ್ರು, ಮತ್ತೆ ಎಲ್ಲಿ ನೀವು ನಮ್ಮ ಮಹಿಳೆಯರಿಗೆ ಪರ್ಮನೆಂಟ್ ಗಂಡ ಕೊಡಿಸ್ ಕೊಟ್ಟಿದ್ದೀರಾ, ನೀವು ತೋರ್ಸು ಮಟ್ಟ ನಿಮ್ ಮನಿ ಮುಂದ್ ಬಂದ್ ನಾ ಹೋರಾಟ ಮಾಡ್ಲಿಕ್ಕೆ ಮಾಡ್ತೀನಿ ಅಂತ ನಾ ಹೇಳಿಕ್ಕೆ ಬಯಸ್ತೇನೆ. ಪ್ರಭಾಕರ್ ಭಟ್ ಅವರೇ, ಎಚ್ಚರ ಇರ್ಲಿ. ನೀವು ಒಂದು ಯಾವ ವೇದಿಕೆ ಮೇಲೆ ನಿಂತು ಮಾತಾಡಿದೀರಾ, ಅದು ಆಂಜನೇಯ. ಆಂಜನೇಯ ಅಂದ್ರೆ ನಿಮ್ಮ ಹನುಮಾನ್ ಅವರು ಒಂದ್ ಹೆಣ್ಣಿಗೆ ಉಳಿಸ್ಲಿಕ್ಕೆ ತನ್ನ ಪೂಚದಿಂದ ಇಡೀ ಲಂಕಾಕ್ಕೆ ಬೆಂಕಿ ಹಚ್ಚಿ ಒಂದ್ ಹೆಣ್ಣು ಮಗಳಿಗೆ ಉಳಿಸಿದ್ದು ಸಿದ್ಧಾಂತಗಳದಾವ ರಾಮಾಯಣದಲ್ಲಿ.
आपका नाम बोलो जी।
ಇವತ್ FIR ಮಾಡ್ಬೇಕು. 7 ಡೇಸ್ ಒಳಗೆ ಇವ್ರ ಮ್ಯಾಲಿಗೆ FIR ಆಗ್ಲಿಲ್ಲ ಅಂದ್ರೆ ನಾವು ಎಲ್ಲಾ ಮಹಿಳೆಯರು ಕೂಡಿ ಪ್ರತಿಭಟನೆ, ಇಡೀ ರಾಜ್ಯದಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೆ ಹೇಳ್ತೀವಿ ಅಂತ ನಾನು ಹೇಳಿಕ್ ಇಷ್ಟಪಡ್ತೀನಿ.